ಸುಮಾರು ಬಾರಿ ಮೂಡಿಗೆರೆಯಿಂದ ಬೇಲೂರು ಕಡೆಗೆ ತಿರುಗಾಡಬೇಕಾದರೆ ಅಬಚೂರು ಎಂಬ ನಾಮಫಲಕ ನನಗೆ ಪ್ರತಿ ಬಾರಿ ಕಣ್ಣಲ್ಲಿ ಬಿದ್ದಾಗ ನನ್ನ ಮನಸ್ಸು ಕುತೂಹಲದಲ್ಲಿ ಮುಳುಗುತ್ತಿತ್ತು. ನಾನು ತೇಜಸ್ವಿಯವರ ಅಬಚೂರಿನ ಪೋಸ್ಟಾಫೀಸು ಎಂಬ ಪುಸ್ತಕವನ್ನು ಓದಿದ್ದರಿಂದ ಹಾಗೂ ಅವರು ಬರೆದ ಎಲ್ಲ ಕೃತಿಗಳಲ್ಲಿ ಕುತೂಹಲ ಮೂಡಿಸುವ ಸ್ಥಳಗಳಿಗೆ ಭೇಟಿ ನೀಡುವುದು ನನ್ನ ಅಭ್ಯಾಸವೇ ಆಗಿಬಿಟ್ಟಿತು. ಅಬಚೂರಿನ ಪೋಸ್ಟಾಫೀಸು ಪುಸ್ತಕದಲ್ಲಿ ಬರುವ ಬೋಬಣ್ಣ, ಮಾಚಮ್ಮ, ಕಾವೇರಿ ಹಾಗೂ ಅಲ್ಲಿಜಾನ್ ಈ ಎಲ್ಲರೂ ಕೂಡ ಕೇವಲ ಪಾತ್ರಗಳಲ್ಲ, ಕಾಡುವ ವ್ಯಕ್ತಿತ್ವಗಳಾಗಿದ್ದವು. ಅಬಚೂರಿನ ಪೋಸ್ಟಾಫೀಸು ಮುಚ್ಚಿದ ಘಟನೆ ಈ ಊರನ್ನು ನಾನು ಅನ್ವೇಷಿಸಲೇಬೇಕೆಂಬ ಛಲವನ್ನು ಹುಟ್ಟಿಸಿತು. ಇದೀಗ ಈ ಊರಿನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಬೇಕೆಂಬ ಉತ್ಸುಕತೆ ನಿಜಾಂಶದತ್ತ ಕರೆದೊಯ್ಯುವ ಈ ತುಣುಕು ನಿಮ್ಮ ಮುಂದೆ.
ಅಬಚೂರು ಎಷ್ಟು ದೂರ ಇನ್ನು? ಅಬಚೂರು ಹೌದಾ? Thank you. ಸರಿ, ಇಲ್ಲಿ ಅಬಚೂರು ಎಲ್ಲಿ ಬರುತ್ತೆ?
ಏನು ಇದೆ
ಅಬಚೂರು ಇದೆಯಾ? ಪೋಸ್ಟ್ ಆಫೀಸ್ ಎಲ್ಲಿದೆ ಅದ್ರದ್ದು?
ಪೋಸ್ಟ್ ಆಫೀಸ್ ಇಲ್ಲಿಲ್ಲ, ಅದೊಂದು ಹೆಸರು ಇವರು ಇದು ಮಾಡಿದ್ದು ಅಷ್ಟೇ.
ಹಾಂ
ಪೋಸ್ಟ್ ಆಫೀಸು ಅಲ್ಲಿರೋದು, ಆದರೆ ಅಬ್ಚೂರಿನ ಪೋಸ್ಟ್ ಆಫೀಸ್ ಅಂತ ಕುವೆಂಪು ಬರೆದ್ರಲ್ಲ, ಅದ ತೇಜಸ್ವಿ ಬರೆದ್ರಲ್ಲ, ಅದು ಸುಮ್ಮನೆ ಅದೊಂದು ಹೆಸರು ಹೇಳಿದ್ದು ಅಷ್ಟೇ.
ಹಾಂ, ಅಲ್ಲ, ತೇಜಸ್ವಿ ತೇಜಸ್ವಿ. ಹಾಂ, ಇಲ್ಲಿ ಪೋಸ್ಟ್ ಆಫೀಸ್ ಇಲ್ವಾ?
ಪೋಸ್ಟ್ ಆಫೀಸ್ ಇಲ್ಲಿಲ್ಲ, ಅಲ್ಲಿ ನಮ್ಮದು ದೇಗಂತರೆ ಅಂತ ಕಾಲೋನಿ ಇದೆಯಲ್ಲ ಅಲ್ಲಿ ಇರೋದು.
ಹಾಂ ಹಾಂ
ಆ ಸ್ಕೂಲಿಗೆ ಹೋಗ್ಬೇಕಾರೆ ನಮ್ಮ ಸ್ಕೂಲಲ್ಲಿ ಕೇಳಿದೆ, ಅಬ್ಚೂರು ಅಂದ ತಕ್ಷಣ ಓ ಅಬ್ಚೂರಿನ ಪೋಸ್ಟ್ ಆಫೀಸಾ ಅಂತ ಕೇಳೋರು ಅವಾಗ ನಮ್ಮನ್ನು ಕೇಳೋರು.
ಹಾಂ ಹಾಂ ಹಾಂ, ನಿಮ್ಮನ್ನು ಕೇಳೋರಾ? ಹಾಂ
ಹೈಸ್ಕೂಲಿಗೆ ಇಲ್ಲಿ ಮೂಡಿಗೆರೆಗೆ ಹೋಗೋತ್ತಿಗೆ ಕೇಳೋರು.
ಹಾಂ ಹಾಂ
ಅದು ಅವರು ಅವಾಗೊಂದು ಬರೆದಿದ್ರು ಅಬ್ಚೂರಿನ ಪೋಸ್ಟ್ ಆಫೀಸ್ ಅಂತ.
ಹಾಂ, ಒಟ್ಟಿಗೆ ಹೆಸರು ಮಾತ್ರ ಇಟ್ಟಿದ್ದಾರೆ.
ಹೆಸರು ಮಾತ್ರ ಅಬ್ಚೂರು ಅಂತ.
ಅಂದರೆ ಅಬಚೂರಲ್ಲಿ ನಿಜವಾಗ್ಲೂ ಪೋಸ್ಟ್ ಆಫೀಸ್ ಇಲ್ಲ ಹಂಗಾರೆ, ಪಿನ್ ಕೋಡು ಇಲ್ಲ.
ಪೋಸ್ಟ್ ಆಫೀಸ್ ಅಬ್ಚೂರಿಗೆ ಹೆಸರೇ ಇಲ್ಲ, ಎಂಥದ್ದು ಇಲ್ಲ.
ಹಾಂ ಹಾಂ, ಹ್ಞೂ, ಸರಿ, thank you.
ಹ್ಞೂ.
ಇಲ್ಲಕ್ಕ, ಅದೇ ಅಬಚೂರು ತಾನೇ ನಿನ್? ಹಾಂ, ಓ, ಬೋರ್ಡ್ ಏನಾದ್ರು ಇದೆಯಾ ಅಬಚೂರು ಅಂತ? ಅಬಚೂರು ಅಂತ ಬೋರ್ಡು ಇಲ್ವಾ? ಹೆಸರು ಊರಿಗೆ ಹೆಸರೇ ಇಲ್ವಾ? ಇದಾ ಈ ರೋಡಾ? ಹಾಂ, thank you thank you.
ಹೌದು, ನೀವು ಕೇಳಿದ್ದು ನಿಜ. ಅಬಚೂರಿನ ಪೋಸ್ಟ್ ಆಫೀಸ್ ಇರಲಿ, ಅಲ್ಲಿ ಅಬಚೂರಿನ ಹೆಸರೂ ಸಹ ಕಾಣುವುದಿಲ್ಲ. ಬರೀ ಐದಾರು ಮನೆಗಳಿರುವ ಈ ಚಿಕ್ಕ ಸುಂದರವಾದ ಹಳ್ಳಿಯಲ್ಲಿ ಪೋಸ್ಟ್ ಆಫೀಸು ಕೇವಲ ಕಾಲ್ಪನಿಕ. ಮುಂದಿನ ತುಣುಕಿನಲ್ಲಿ ಸಿಗುವ. ಧನ್ಯವಾದ.